ಸಿನಿಮಾದಲ್ಲಿ ದಮ್ಮಿದ್ರೆ ಹೋಗುತ್ತೆ ರೀ, ಇದೊಂದು ಪಾಯಿಂಟ್ ಹೇಳ್ತಾರೆ. ಅಂದರೆ ಅವ್ರ ಥಿಂಕಿಂಗ್ ಅಷ್ಟೇ, ಸಿನಿಮಾದಲ್ಲಿ ದಮ್ಮಿದ್ರೆ ಹೋಗುತ್ತೆ. ದಮ್ ಹೆಂಗೆ ಗೊತ್ತಾಗುತ್ತೆ ರೀ? ದಮ್ ಗೊತ್ತಾಗಬೇಕಲ್ಲ ಜನಕ್ಕೆ. ಚೆನ್ನಾಗಿದೆ ಅದು, ಅವ್ರು ಒಂದು 2-3 ಎಕ್ಸಾಂಪಲ್ಗಳು ಕೊಡ್ತಾರೆ ಸರ್. ಕಂಟೆಂಟ್ ಇರಬೇಕು ಅನ್ನೋರು ಅವರೇ, ಸ್ಟಾರ್ ಇರಬೇಕು ಅನ್ನೋರು ಅವರೇ, ಹೊಸೂರು ಬೇಡ ಅನ್ನೋರು ಅವ್ರೆ. ಏನಂದರೆ ನಾವು ನಮ್ಮನ್ನೇ ಕನ್ಫ್ಯೂಷನ್ ಮಾಡಿಬಿಡ್ತಾರೆ ರೀ. ಸಿನಿಮಾ ಚೆನ್ನಾಗಿದೆಯಲ್ಲ ಅಂದರೆ ಹೊಸಬ್ರು ಸಾರ್ ಅಂತಾರೆ. ಸ್ಟಾರ್ ಸಿನಿಮಾ ಲಾಸ್ಟ್ ಬಂದು ಫ್ಲಾಪ್ ಆಯ್ತಲ್ಲಮ್ಮ ಅದು ಹೆಂಗೆ ನೀವು ಅದು ಅಂದರೆ ಅದಕ್ಕೆ ಅವ್ರ ಆನ್ಸರ್ ಇಲ್ಲ.
ಹೌದು ಹೌದು
ಸೊ ಹಾಗೆ ಈ ಒಂಥರ ಇದು ನಾನು ಹೇಳ್ದ್ರೆ ಇವೆಲ್ಲ ಚರ್ಚೆ ಮಾಡ್ತಾ ಕೂತ್ಕೊಂಡ್ರೆ ನಾವೇ ಒಂದ್ಸಲ ನನಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ, ಏನು ನಾವು ಏನು ಮಾತಾಡ್ತಿದ್ವಿ ಇದಾ ಅದ ಅಂತ. ಪ್ರತಿಯೊಬ್ಬ ವಿತರಕನಿಗೂ ಕೂಡ ಯಾವ ಸಿನಿಮಾ ಯಾವ ಥಿಯೇಟ್ರಲ್ಲಿ ಯಾವ ಸೆಂಟ್ರಲ್ಲಿ ಯಾವ ಥರ ಪರ್ಫಾರ್ಮ್ ಮಾಡ್ಬೋದು ಅನ್ನೋದೊಂದು ತುಂಬ ಚೆನ್ನಾಗಿ ನಾಲೆಡ್ಜ್ ಇದ್ದೇ ಇರುತ್ತೆ. ಇವತ್ತು ಇದೆ, ಅವತ್ತು ಇರ್ತಿತ್ತು. ಸೊ ನಮ್ಮಲ್ಲಿ ಏನಾಗುತ್ತೆ, ಯಾವಾಗ ಈ ಡಿಜಿಟಲ್ distribution ಅಂತ ಬಂದಾಗ ನಾವು ಎಲ್ಲೋ ಒಂದು ಕಡೆ ವಿತರಕರನ್ನ ನಾವು ಸ್ವಲ್ಪ ದೂರ ಇಟ್ವಿ ಅಂತ ಅನ್ಸುತ್ತೆ. ಯಾಕಂದರೆ ಒಂದು ಅವರ ಚಾರ್ಜಸ್, ಎರಡನೇದು ಇಷ್ಟೇ ತಾನೇ, ಈಗ ಪ್ರತಿಯೊಂದು ಕೂಡ ಇಷ್ಟೇ ತಾನೇ, ಹೌದು ನಾವೇ ಮಾಡ್ಕೊಂಡ್ರಾಯ್ತು ಅನ್ನೋ ಥರದಲ್ಲಿ ಒಂದಷ್ಟು ಅವ್ರ ನಾಲೆಡ್ಜ್ಗಳನ್ನ ನಾವು ತಗೋತಾ ಇಲ್ಲ ಅಂತ. ಆ ಕೊನೆಯ distribution ಲೆವೆಲ್ನ ನಾವು ಜಾಸ್ತಿ ಥಿಂಕ್ ಮಾಡಲ್ಲ. ನಾವು ಅದನ್ನು ಫಸ್ಟ್ ಥಿಂಕ್ ಮಾಡಬೇಕು. ಯಾಕಂದರೆ it is a more important ಅಂತ.
ಹೌದು
ನಾವು ಊಟ ಅಡುಗೆ ಮಾಡಿ ಅಡುಗೆ ಮನೇಲಿ ಇಡೋದಲ್ಲ, ಅದನ್ನು ಬಡಿಸೋ ಎಲ್ಲಿ ಬಡಿಸ್ಬೇಕು, ಹೇಗೆ ಬಡಿಸ್ಬೇಕು, ಯಾವುದನ್ನು ಉಪ್ಪಿನಕಾಯಿ ಫಸ್ಟ್ ಹಾಕ್ಬೇಕಾ, ಇದನ್ನು ನಮಗೊಂದು ಗೊತ್ತಿರಬೇಕು.
ಹೌದು.
ಸೊ ಹಾಗಾಗಿ ನಾನು ಹೇಳೋದೇನಪ್ಪ ಅಂದರೆ, ಸಿನಿಮಾ ಮಾಡೋದು ಒಂದು ಲೆಕ್ಕ, ಬಿಡುಗಡೆ ಮಾಡೋದು ಇನ್ನೊಂದು ಲೆಕ್ಕ. ಈ ಬಿಡುಗಡೆ ಮಾಡೋದು ಇನ್ನೊಂದು ಲೆಕ್ಕ ಅಂದರೆ ಆ ಲೆಕ್ಕದಲ್ಲಿ ಬರ್ತಾರೆ ಡಿಸ್ಟ್ರಿಬ್ಯೂಟರ್.
ಮೊನ್ನೆವರೆಗೆ ಟಿಕೆಟ್ ದರ ಕಡಿಮೆ ಮಾಡಬೇಕು, ಗೌರ್ಮೆಂಟ್ ಏನ್ ಮಾಡ್ತಾ ಇದೆ, ಗೌರ್ಮೆಂಟ್ ಕೇಳ್ತಾ ಇಲ್ಲ, ಯೂನಿಯನ್ ಏನ್ ಮಾಡ್ತಾ ಇದೆ, ಎಲ್ಲ ಬಂದು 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 ಅಂತೂ ಸೋಷಿಯಲ್ ಮೀಡಿಯಾದ ಪೋಸ್ಟ್ಗಳು ಅದೆಲ್ಲ ಬಂದು ಇವಾಗ 200 ರೂಪಾಯಿ ಆಯ್ತು. ಈಗ 200 ರೂಪಾಯಿ ಬೇಡ ಅಂತ.
ಪ್ರತಿಯೊಂದು ಅಂಗಡಿಲಿ, ಸ್ಟಾರ್ ಮಾರ್ಕೆಟಲ್ಲಿ ಎಲ್ಲ ಇಲ್ಲಿ ಎಲ್ಲ ಒಂದೊಂದು ಒಂದಕ್ಕೊಂದು ಫ್ರೀ ಕೊಡ್ತಾರೆ, ಇನ್ನೊಂದೇನೋ ಕೊಡ್ತಾರೆ. ನಾವು ಸಿನಿಮಾದವರಷ್ಟೇ ಟಿಕೆಟ್ ವಿಷಯದಲ್ಲಿ ಫ್ರೀ ಕೊಡಲ್ಲ, ಅಂದರೆ ರಿಯಾಯಿತಿ ಕೊಡಲ್ಲ. ಇಲ್ಲ ಏನು ಮಾಡಿದ್ರೆ ಫ್ರೀ ಕೊಟ್ಬಿಡ್ತಾರೆ ಯಾರೋ ಹೊಸ ಪ್ರೊಡ್ಯೂಸರ್ಸ್. ಥಿಯೇಟರ್ ಕೊಡಲ್ಲ, ಡಿಸ್ಟ್ರಿಬ್ಯೂಟರ್ ಇನ್ಯಾರು ಕನ್ಸರ್ನ್ ಇಲ್ಲ, ಓನ್ಲಿ ಪ್ರೊಡ್ಯೂಸರ್ ಕೊಡ್ತಾರೆ.
ಹೌದು ಹೌದು ಹೌದು
ಫ್ರೀ ಕೊಟ್ಟಾಗ ಏನಾಗುತ್ತೆ ಅಂದರೆ ಯಾರಿಗೂ ನೋಡೋಕ್ಕೆ ಇಂಟ್ರೆಸ್ಟ್ ಇಲ್ಲ.
ಹೌದು.
ಸೊ ಇವೆಲ್ಲ ಡಿಸ್ಟ್ರಿಬ್ಯೂಟ್ರು ಕಾರಣ, ಇದಕ್ಕೆ ನಾವುಗಳು ಕಾರಣ. ಸೊ ಡಿಸ್ಟ್ರಿಬ್ಯೂಟ್ರು first ನಾನು ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡು ಏನಂತಂದ್ರೆ, ನೀವು ದಯವಿಟ್ಟು ಇವಾಗ ಏನೇನು ಡಿಸ್ಟ್ರಿಬ್ಯೂಟರ್ಗಳಿದ್ದಾರೆ ಸರ್, ಅವ್ರ ಸಿನಿಮಾಗಳು ಹೋಗಿ ನೋಡ್ಬೇಕು ಥಿಯೇಟ್ರ್ಗಳು.
Of course, of course.
ನಾನು ತುಂಬ ಕೇಳ್ತೀನಿ, ಯಾವ ಸಿನಿಮಾ ನೋಡಿದಿರಿ ನೀವು ಅಂದರೆ ಸದ್ಯಕ್ಕೆ ಯಾರು ಹೋಗಿ ಥಿಯೇಟ್ರಲ್ಲಿ ಗ್ರೌಂಡಲ್ಲಿ ಹೋಗಿ 2.5 ಗಂಟೆ ಕೂತ್ಕೊಂಡು ಸಿನಿಮಾ ನೋಡಲ್ಲ, ಅವ್ರು ನೋಡ್ತಾ ಇಲ್ಲ. ಆಮೇಲೆ ಅವರೆಲ್ಲ ಒಂದು ಫಿಕ್ಸ್ ಆಗ್ಬಿಟ್ಟವ್ರೆ, ಒಂದೇನೋ ಸ್ಟಾರ್ಗಳಿದ್ರೆ ವರ್ಕೌಟ್ ಆಗುತ್ತಮ್ಮ, 6 ಕಾಸು 3 ಕಾಸು ಬರುತ್ತೆ, ಸ್ಟಾರ್ ಇಲ್ಲ ಅಂದ್ರೆ ಆಗಲ್ಲ. ಅವ್ರ ಫಿಕ್ಸ್, ಈ ಸಿನಿಮಾ ಹೋಗಲ್ಲ ಬಿಡು, ಮೋಸ ಬರುತ್ತೆ.
Distribution office ಅಥವಾ ಡಿಸ್ಟ್ರಿಬ್ಯೂಟ್ರು ಇಂಪಾರ್ಟೆಂಟ್ ಆಗ್ತಾನೆ ಪ್ರೊಡ್ಯೂಸರ್ಗೆ ರೆವೆನ್ಯೂ ಕೊಡಕ್ಕೆ ಅಂತ
ಹ್ಞೂ ಖಂಡಿತ ಆಗ್ತಾರೆ, 100% ಆಗ್ತಾರೆ.
ಅಲ್ವಾ? ಬಟ್ ನಮ್ಮಲ್ಲಿ ಅದು ತುಂಬಾ ಕಡಿಮೆ ಆಗಿದೆ.
ತುಂಬ ಕಡೆ ಅದನ್ನೇ ಮೊದಲ 3 60 ರೂಪಾಯಿಗೆ ಇಟ್ಬಿಡಿ, ನೆಕ್ಸ್ಟ್ ನೀವು 500 ರೂಪಾಯಿ ಮಾಡ್ಕೊಳ್ಳಿ, ಬಂದವ್ರು ಬರ್ತಾರೆ. ಏನಕ್ಕೆ ಅಂದರೆ ಸರ್, ದೊಡ್ಡ ಸಿನಿಮಾಗಳಿಗೆ ಎಷ್ಟು ದುಡ್ಡಿದ್ರು ಹೋಗ್ತಾರೆ, ಎಷ್ಟೇ ದುಡ್ಡಿಡಿ ನೀವು 1000 ರೂಪಾಯಿ ಇದ್ರೂ ಹೋಗ್ತಾರೆ.
ಹೌದು
ಸಣ್ಣ ಪುಟ್ಟ ಸಿನಿಮಾಗಳ ಚಾನ್ಸ್ ತಗೋಬೇಕು ಅಂತಂದರೆ ನಮಗೆ ಈ 3 ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಗಾಂಧಿ ಕ್ಲಾಸ್ ಯಾವಾಗ ಇಂಪಾರ್ಟೆಂಟ್ ಆಗುತ್ತೆ? ಸಣ್ಣ ಪುಟ್ಟ ಸಿನಿಮಾಗಳಿಗೆ, ಯಾವುದೇ ಹೇಳೋ ಹೆಸರಿಲ್ಲದಂತಹ ಸಿನಿಮಾಗಳಿಗೆ ಚಾನ್ಸ್ ತೊಗೊಳಕ್ಕೆ ಇದು ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಪ್ರೇಕ್ಷಕರನ್ನ ಒಂದು ಡಿವೈಡ್ ಮಾಡಿಲ್ಲ ನಾವೀಗ. ನಾನು ಒಂದು ಡಿವೈಡ್ ಮಾಡ್ಕೋತೀನಿ ಅಂದರೆ, ಒಬ್ಬ ನಿರ್ದಿಷ್ಟ ಪ್ರೇಕ್ಷಕ, ಸಾಮಾನ್ಯ ಪ್ರೇಕ್ಷಕ ಅಂತ.
ಕರ್ನಾಟಕ ಚಲನಚಿತ್ರ ಅಕಾಡೆಮಿದು ವೆಬ್ಸೈಟ್ ಇನ್ನೂ ಒಂದು ವರ್ಷ ಆಗಿದೆ ಎಂತ ಅಪ್ಡೇಟ್ ಆಗದೆ. ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಇನ್ನೂ ಹಳೇದೊಂದು ಐದಾರು ಪೇಜ್ಗಳಿವೆ, ಇನ್ನೂ ಹಳೇದೇ ಇದೆ ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್.
ಹೌದೌದು.
ಸೊ ಒಬ್ಬ ಫಿಲಂ ಮೇಕರ್ಗೆ ಅಗತ್ಯ ಇರುವುದು ಅವನು ಯಾವುದೋ ಒಂದು ರೀತಿಯಲ್ಲಿ ಕನೆಕ್ಟ್ ಮಾಡಬೇಕು, ಗೌರ್ಮೆಂಟ್ ಅನ್ನು ಕನೆಕ್ಟ್ ಮಾಡಬೇಕು, ಇಲ್ಲ ಅಸೋಸಿಯೇಷನ್ ಕಂಪ್ಲೇಂಟ್ ಮಾಡಬೇಕು, ಇಲ್ಲ ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟಿಗೆ ಕೇಳಬೇಕು. ಸೊ ದಯವಿಟ್ಟು ಒಂದು ವೆಲ್ ಆರ್ಗನೈಸ್ ಆಗಿ ಇನ್ನೂ ಕೆಲಸ ಮಾಡುವ. And young film stars are ಎಷ್ಟೋ ಜನ ready to do good films. ಈಗ ಶಾರ್ಟ್ ಸಿನಿಮಾದಿಂದ ಹಿಡಿದು ಎಲ್ಲರೂ ಸೂಪರ್ ಸೂಪರ್ ಬರ್ತಾ ಇದೆ, ರೀಚ್ ಆಗ್ತಿಲ್ಲ ಸರ್.
ಇಲ್ಲ ಸರ್, ಗುಡ್ ಸಿನಿಮಾಗಳು ಬರ್ತಾನೆ ಇದ್ದಾವೆ, ರೀಚ್ ಆಗ್ತಾ ಇಲ್ಲ ಅಷ್ಟೆ.
ಅದೇ distribution ಇವತ್ತೀಗ ಮಾತಾಡ್ತಾ ಇರುವ ಕಾರಣವೇ ಅದುವೇ.
ಪ್ರತಿಯೊಂದು ಥಿಯೇಟ್ರಲ್ಲೂ ಕೂಡ ಮೂರನೇ ದರ್ಜೆ ಓಪನ್ ಮಾಡಿ ಚಾನ್ಸ್ ತಗೊಳ್ಳಿ ಜನ ಬಂದ್ಬಿಟ್ಟು.